ಸರ್, ನಮ್ಮ ಹೆಸರು ಬಸವರಾಜ್ ಅಂತೇಳಿ ಐಶರ್ ಟ್ರ್ಯಾಕ್ಟರ್ ಕಂಪ್ನಿಯಲ್ಲಿ ಪಿ ಒ ವರ್ಕ್ ಮಾಡ್ತಾ ಇದ್ದೀವಿ. Eicher two eight zero plus ಇದು ಬಂದ್ಬಿಟ್ಟು ನಿಮಗೆ ಮೂರುವರೆ ಫೂಟ್ ಗಾಡಿ ಬರುತ್ತೆ. Nine plus two gear box ಬರುತ್ತೆ ನಿಮ್ಗೆ ಇದರಲ್ಲಿ. ಇದಕ್ಕೆಲ್ಲ ನೀವು ರೋಟಾವೇಷನ್ ಅಪ್ಲಿಕೇಶನ್, ಇಂಪ್ಲಿಮೆಂಟ್, ಇದೆಲ್ಲ ಪವರ್ ಸ್ಟೇರಿಂಗ್ ಬರುತ್ತೆ ನಿಮ್ಗೆ ಯೂಸ್ ಮಾಡ್ಲಿಕ್ಕೆ. ಟೈರ್ ನಿಮ್ಗೆ ಇದು ವಿಡ್ತ್ ಬರುತ್ತೆ. ಹೈಡ್ರಾಲಿಕ್ ಕೆಪಾಸಿಟಿ ಬಂದ್ಬಿಟ್ಟು ಇದ್ರದ್ದು ಸೆವೆನ್ ಫಿಫ್ಟಿ ಇದೆ ಸರ್. ಸರ್, ಇದ್ರದ್ದು ವಾರಂಟಿ ಬಂದ್ಬಿಟ್ಟು ಟೂ ಇಯರ್ಸ್ ಇದೆ ಸರ್ ನಿಮಗೆ. ಮ್ಯಾನುಫ್ಯಾಕ್ಚರ್ ಡಿಪಾರ್ಟ್ ಬಂದ್ಬಿಟ್ಟು ಹೈಡ್ರಾಲಿಕ್ ಗೇರ್ ಬಾಕ್ಸ್ ಇಂಜನ್ ಏನಿದೆ ಟೂ ಇಯರ್ಸ್ ಸಿಗುತ್ತೆ. ಟೂ ಫೈವ್ ಒನ್ ಅಂತೇಳಿ ಹೊಸ ಗಾಡಿ ನಮ್ದು ಏನಾಗಿದೆ ಲಾಂಚ್ ಆಗಿದೆ. ಇದು ಅಡಿಕೆ ತೋಟ ಎಲ್ಲಾ ಒಂದು ಕ್ಷೇತ್ರದಲ್ಲಿ ನೀವು ಈ tractor ಕೂಡ ಯೂಸ್ ಮಾಡಬಹುದು ಸರ್. ಇದು ಡೀಸೆಲ್ ಬಂದ್ಬಿಟ್ಟು ನಿಮ್ಗೆ ಏಯ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ಸ್ ಕೊಡುತ್ತೆ ಸರ್. ಆಲ್ರೆಡಿ ಸಬ್ಸಿಡಿ ಆಲ್ರೆಡಿ ನಿಮ್ಗೆ ಇದಾಗಿದೆ ಸರ್ ಈ tractor. ಸರ್, ನಮ್ಮ ಹೆಸರು ಬಸವರಾಜ್ ಅಂತೇಳಿ ಐಶರ್ ಟ್ರ್ಯಾಕ್ಟರ್ ಕಂಪ್ನಿಯಲ್ಲಿ ಪಿ ಒ ವರ್ಕ್ ಮಾಡ್ತಾ ಇದ್ದೀವಿ ಸರ್. ನಾವು ಕೃಷಿ ಮೇಳದಲ್ಲಿ ಈ ವರ್ಷ Dharwad two thousand twenty five ಈ ದಿವಸ ಏನೈತೆ ಅಂದ್ರೆ ನಮ್ ಟೂ ಏಟ್ ಜೀರೋ ಪ್ಲಸ್ ಅಂತೇಳಿ ಹೊಸ ಗಾಡಿ ಏನ್ ಮಾಡ್ತಾ ಇದ್ದೀವಿ, ನಿಮ್ಗೇನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಟೂ ಏಟ್ ಜೀರೋ ಪ್ಲಸ್ ಗಾಡಿ ಏನೈತೆ ಅಂತಂದ್ರೆ ನಿಮಗ Eicher two eight zero plus ಇದು ಬಂದ್ಬಿಟ್ಟು ನಿಮಗ ಮೂರುವರೆ ಫೂಟ್ ಗಾಡಿ ಬರುತ್ತೆ. ಹೊಳ್ಳಿ ಪ್ಲಸ್ ಏನಂತಂದ್ರೆ ಸಿಮ್ಸಾನ್ ಇಂಜನ್ ಬರುತ್ತೆ, ಎರಡು ಸಿಲಿಂಡರ್ ಸಿಮ್ಸಾನ್ ಇಂಜನ್, ಎರಡು ಸಿಲಿಂಡರ್. ನಿಮಗೆ ಇದ್ರೊಳಗೆ ಗೇರ್ ಬಾಕ್ಸ್ ಬಂದ್ಬಿಟ್ಟು nine plus two gear box ಬರುತ್ತೆ ನಿಮ್ಗೆ ಇದರಲ್ಲಿ. ಇದರಿಂದ ನೀವು high, low, medium gear box ಎಲ್ಲ ಇದನ್ನ ಮಾಡ್ಬೋದು. ಇವಾಗ ನೀವು ಇದ್ರದೇ ಆದಂತ ಆ, ಆ, ನೇಗಿಲ ನೇಗಿಲ ಅದನ್ನೆಲ್ಲ ಯೂಸ್ ಮಾಡಿದ್ರೆ ನೀವು ಏನೈತಿ, ಆ, ನೀವು ಹೈ, ಲೋ, ಮೀಡಿಯಂ ಯಾವ ತರ ಅಂತಂದ್ರೆ ಇವಾಗ ಒಂದ್ ಪ್ಯಾನ್ ಇರುತ್ತೆ, ಒಂದ್ ಪ್ಯಾನ್ ನೀವು ತಿರುಗ್ತಾ ಇರುತ್ತೆ, ನೀವು ಫೋರ್ ಫೈವ್ ಇದು ಪಾಯಿಂಟ್ಸ್ ಇರುತ್ತೆ. ಅದರಲ್ಲಿ ನಿಮಗೆ ಫೋರ್ ಪಾಯಿಂಟ್ ಫೈವ್ ಬೇಕಾದ್ರೆ ಆಪ್ಷನ್ ಇರಲ್ಲ. ಬಟ್ ಇದರಲ್ಲಿ ಏನೈತೆ ಅಂತಂದ್ರೆ ಹೈ, ಲೋ, ಮೀಡಿಯಂ ಅಂತಂದ್ರೆ ನೀವು ಮೀಡಿಯಂ ದಲ್ಲಿ ಏನ್ ಮಾಡ್ಬೋದು ಅಂದ್ರೆ ಯೂಸ್ ಮಾಡ್ಬೋದು ಈ ಗಾಡಿ. ಇದಕ್ಕೆಲ್ಲ ನೀವು ರೋಟಾವೇಷನ್ ಅಪ್ಲಿಕೇಶನ್, ಇಂಪ್ಲಿಮೆಂಟ್ ಅಥವಾ ಇಂಪ್ಲಿಮೆಂಟ್ಸ್ ಏನೇನು ಯೂಸ್ ಮಾಡೋದು, ರೂಟೋಟರು, ನೇಗ್ಲ. ವಾಪಸ್ ನಿಮ್ಗೆ ಏನೈತೆ ಅಂತಂದ್ರೆ ಇವಾಗ ದಾಳಂಬ್ರಿ ಆತು, ಆ, ಏನಪ್ಪಾ ನೆಕ್ಸ್ಟ್ ಇವಾಗ ದ್ರಾಕ್ಷಿ ತೋಟ, ಇವಾಗ ಬೇರೆ ನೀವು ಹೆಸರು ಅದ್ರೆಲ್ಲ ಎಡಿ ಹೊಡಿಯೋದು, ಅದ ಅದು ಎಲ್ಲ ಒಂದು ಕ್ಷೇತ್ರದಲ್ಲಿ ನೀವು ಈ ಗಾಡಿನ ಏನ್ ಮಾಡ್ಬೋದು, ಯೂಸ್ ಮಾಡ್ಬೋದು. ಇದೆಲ್ಲ ನಿಮಗೆ ಮತ್ತೆ ಏನಾಗುತ್ತೆ ಅಂದ್ರೆ ಇದರಲ್ಲಿ ಪಿ ಟಿ ಒ ಬಂದ್ಬಿಟ್ಟು eco mode, eco plus, eco plus, eco eco mode five forty five forty E ಅಂತ ಹೇಳಿ ಬರುತ್ತೆ ನಿಮಗೆ. ಇದರಲ್ಲಿ ಡ್ಯುವಲ್ ಪಿ ಟಿ ಒಂದು ನಿಮಗೆ ಫ್ಯೂಚರ್ ಇದೆ ಈ ಗಾಡಿಲಿ. ನಿಮ್ಗೆ ಬಂದ್ಬಿಟ್ಟು ಸೀಟು ಎಲ್ಲ ಪ್ಲೇಸ್ ಎಲ್ಲ ಬಂದ್ಬಿಟ್ಟು ವಿಶಾಲವಾದ ಏನೈತಿ ಪ್ಲೇಸಸ್ ಎಲ್ಲ ಜಾಗ ಇದೆ ನಿಮಗೆ ಕುಂದ್ರಲಿಕ್ಕೆ ಎಲ್ಲ ಯೂಸ್ ಮಾಡ್ಲಿಕ್ಕೆ. ಪವರ್ ಇದೆಲ್ಲ ಪವರ್ ಸ್ಟೇರಿಂಗ್ ಬರುತ್ತೆ ನಿಮ್ಗೆ ಯೂಸ್ ಮಾಡ್ಲಿಕ್ಕೆ. ಟೈರ್ ನಿಮ್ಗೆ ಇದು ವಿಡ್ತ್ ಬರುತ್ತೆ. ಇದೇ ಮಾಡಲ್ ನಿಮ್ಗೆ ಇನ್ನೊಂದು ಏನ್ ಸಿಗುತ್ತೆ ಅಂದ್ರೆ ಮೂರ್ ಫೂಟ್. ಈಗ ಇದು ಮೂರುವರೆ ಫೂಟ್ ಇದೆ. ಇದೇ ವೆಹಿಕಲ್ ಅಲ್ಲಿ ನಿಮ್ಗೆ ಇದೇ tractor ಅಲ್ಲಿ ನಿಮಗೆ ಮೂರ್ ಫೂಟ್ ಕೂಡ ಅವೈಲೇಬಲ್ ಇದೆ. ಮೂರ್ ಫೂಟ್ ಇವಾಗ ನೀವು ಕಬ್ಬು ಕಬ್ಬಲ್ಲಿ ಯೂಸ್ ಮಾಡ್ಬೇಕಾದ್ರೆ ಈಗ ನನ್ ನಾಲ್ಕು ಫೂಟಿನ ಸಾಲಿದೆ ಅಂತ ಹೇಳಿದ್ರೆ ನೀವು ಮೂರ್ ಫೂಟಲ್ಲಿ ಕೂಡ ಇದನ್ನ ಯೂಸ್ ಮಾಡ್ಬೋದು. ಎಲ್ಲಾ ಕಡೆ ಇವಾಗ ರಾಯಬಾಗ್ ಆತು, ಇವನ್ ಧಾರವಾಡ ಡಿಸ್ಟಿಕ್ ಆತು, ಎಲ್ಲಾ ಕಡೆ ಏನಾಗಿದೆ ಈ ಗಾಡಿ ಡೆಲಿವರಿ ಆಗಿದೆ. ಕಸ್ಟಮರ್ ಕೂಡ ಯೂಸ್ ಮಾಡ್ತಾ ಇದಾರೆ. ಎಲ್ಲ ನಿಮ್ಗೆ ಏನಿದೆ ಅಂತಂದ್ರೆ ಎಲ್ಲಾ ತರದಿಂದ ನಿಮ್ಗೆ ಈ ಗಾಡಿ ಏನೈತಿ ಒಳ್ಳೇದಿದೆ.
ಹೈಡ್ರಾಲಿಕ್ ಕೆಪಾಸಿಟಿ ಬಂದ್ಬಿಟ್ಟು ಇದ್ರದ್ದು ಸೆವೆನ್ ಫಿಫ್ಟಿ ಇದೆ ಸರ್ ಹೈಡ್ರಾಲಿಕ್ ಕೆಪಾಸಿಟಿ. ನೀವು ನೀವು ಇವಾಗ ಟ್ರಾವ್ಲಿ ನೀವು ದೊಡ್ಡ tractor ಕೂಡ ಯೂಸ್ ಮಾಡ್ಬೋದು ಈ ಟ್ರಾವ್ಲಿಗೆ. ಇದ್ರದೇ ಅಂತ ಟ್ರಾವ್ಲಿನೂ ನಿಮಗೆ ಸಿಗುತ್ತೆ, ಅವೈಲೇಬಲ್ ಇದೆ. ಆ ಟ್ರಾವ್ಲಿ ಕೂಡ ನೀವು ಯೂಸ್ ಯೂಸ್ ಮಾಡ್ಬೋದು ಇದು.
ರೇಟ್ ಏನಿದೆ ಮತ್ತೆ ಎಲ್ಲೆಲ್ಲಿ ಸಿಗುತ್ತೆ, ವಾರಂಟಿ, ಸರ್ವಿಸ್?
ಸರ್, ಇದ್ರದ್ದು ವಾರಂಟಿ ಬಂದ್ಬಿಟ್ಟು ಟೂ ಇಯರ್ಸ್ ಇದೆ ಸರ್ ನಿಮಗೆ. ಮ್ಯಾನುಫ್ಯಾಕ್ಚರ್ ಡಿಪಾರ್ಟ್ ಬಂದ್ಬಿಟ್ಟು ಹೈಡ್ರಾಲಿಕ್ ಗೇರ್ ಬಾಕ್ಸ್ ಇಂಜನ್ ಏನಿದೆ ಟೂ ಇಯರ್ಸ್ ಸಿಗುತ್ತೆ. ನಿಮ್ ನಮ್ದು ಡೀಲರ್ಶಿಪ್ ಎಲ್ಲ ಹುಬ್ಳಿ ಆಯ್ತು, ಧಾರವಾಡ ಡಿಸ್ಟಿಕ್ ಆಯ್ತು, ಬೆಳಗಾವಿ ಡಿಸ್ಟಿಕ್ ಆಯ್ತು, ಎಲ್ಲ ಡಿಸ್ಟಿಕ್ ಅಲ್ಲಿ ನಿಮ್ಗೆ ಅವೈಲಬಿಲಿಟಿ ಇದೆ ಸರ್. ಅದೇ ತರ ನಮ್ದು ಇನ್ನೊಂದು ಟೂ ಟೂ ಫೈವ್ ಒನ್ ಅಂತೇಳಿ ಹೊಸ ಗಾಡಿ ನಮ್ದು ಏನಾಗಿದೆ ಲಾಂಚ್ ಆಗಿದೆ. ಇದು ಟೂ ವೀಲ್ ಡ್ರೈವ್ ಬರುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಇದು ಮ್ಯಾನುವಲ್ ಸ್ಟೇರಿಂಗ್ ಬರುತ್ತೆ. ಇದನ್ನೆಲ್ಲ ನೀವು ಆ, ಇವಾಗ ಈ ಕಡೆ ಹೆಸರು ಅಥವಾ ಅಡಿಕೆ ತೋಟ ಎಲ್ಲಾ ಒಂದು ಕ್ಷೇತ್ರದಲ್ಲಿ ನೀವು ಈ tractor ಕೂಡ ಯೂಸ್ ಮಾಡ್ಬೋದು. ನಿಮಗೆ ಇದರಲ್ಲಿ ಪ್ಲಸ್ ಏನಿದೆ ಅಂತಂದ್ರೆ ನೀವು ಈ tractor ಅಲ್ಲಿ ಮೇನ್ ಪಾಯಿಂಟ್ ಏನಂತಂದ್ರೆ ನೀವು ಈ tractor ಅಲ್ಲಿ ಗಾಲಿ ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಇದು ಸಿಕ್ಸ್ ಸ್ಟೆಪ್ಸ್ ಏನಿದೆ ಅಂತಂದ್ರೆ ನಿಮ್ಗೆ ತ್ರೀ ತ್ರೀ ಫೂಟ್ಲಿಂದ ಹಿಡಿದು ನಿಮ್ಗೆ ತ್ರೀ ಪಾಯಿಂಟ್ ನೈನ್ ಇಂಚ್ ಮಟನು ನೀವೇನೈತಿ ಎರಡು ಗಾಲಿ ಏನೈತಿ ಈ ಒಂದು ವೀಲ್ ಬೇಸ್ ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡೋದು. ಇದು ಪ್ಲಸ್ ಪಾಯಿಂಟ್. ಇದು ಏನಪ್ಪಾ ಅಂದ್ರೆ ಪ್ಲಸ್ ನಿಮ್ಗೆ ಏನಂತಂದ್ರೆ ಇದು ಗೇರ್ ಬಾಕ್ಸ್ ಬಂದ್ಬಿಟ್ಟು ನಿಮ್ಗೆ ಏಟ್ ಪ್ಲಸ್ ಟೂ ಬರುತ್ತೆ ಗೇರ್ ಬಾಕ್ಸ್. ಇದು ಟೂ ವೀಲ್ ಡ್ರೈವ್ ಏನಪ್ಪಾ ಅಂದ್ರೆ ನಾರ್ಮಲ್ ಸ್ಟೇರಿಂಗ್ ಇದು
ಎಷ್ಟು ಡೀಸೆಲ್ ಡೀಸೆಲ್ ಎಷ್ಟು
ಸರ್. ಇದು ಡೀಸೆಲ್ ಬಂದ್ಬಿಟ್ಟು ನಿಮ್ಗೆ ಏಯ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ಸ್ ಕೊಡುತ್ತೆ ಸರ್. ಇವಾಗ ಹೊಲದಲ್ಲಿ ನೀವು ತಾಸಗಟ್ಲೆ ಯೂಸ್ ಮಾಡ್ಬೇಕಂತಂದ್ರೆ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಸರ್ ನಿಮ್ಗೆ ಆ, ಒಂದರಿಂದ ಒಂದೂವರೆ, ಯಾಕಂತಂದ್ರೆ ಯೂಸ್ ಮಾಡೋರು ಒಡೆಯವ್ರು ಇರ್ತಾರಲ್ಲ, ಒಡೆಯವ್ರ ಮೇಲೆ ಅವ್ರ ಅಪ್ಲಿಕೇಶನ್ ಏನ್ ಹಾಕಿರ್ತಾರೆ ಹೊಲದ ಮೇಲೆ ಆಗುತ್ತೆ, ಡಿಪೆಂಡಬಲ್ ಆಗುತ್ತೆ ಸರ್.
ರೇಟ್ ಏನಾಗುತ್ತೆ?
ಸರ್ ರೇಟ್ ನಿಮ್ಗೆ ಇದು ಬಂದ್ಬಿಟ್ಟು ಸರ್ ಫೈವ್ ಟ್ವೆಂಟಿ ಫೈವ್ ಇತ್ತು, ಫೋರ್ ಸಿಕ್ಸ್ಟಿ ಫೈವ್ ತನಕ ನಿಮಗೆ ಫೈನಲ್ ಸಿಗುತ್ತೆ ಸರ್. ಇದು ವಿತ್ ಆನ್ ರೋಡ್ ಸರ್ ಎಲ್ಲ.
ಜಿ ಜಿ ಎಸ್ ಟಿ ಎಲ್ಲ ಜಿ ಎಸ್ ಟಿ ಕಡಿಮೆ ಆಗಿದೆ.
ವಿತ್ ಈಗ ಟ್ವೆಂಟಿ ಟೂ ನಂತರ ನಿಮ್ಗೆ ಏನೈತೆ ಸರ್ ಜಿ ಎಸ್ ಟಿ ಅದೆಲ್ಲ ನಿಮ್ಗೆ ಅವೈಲೇಬಿಲಿಟಿ ಇದನ್ನ ಮಾಡ್ಕೊಂಡ ನಿಮ್ಗೆ ನಾವು ಕಂಪ್ನಿಲಿಂದ ಹೇಳ್ತಾ ಇದ್ದೇವೆ ಸರ್ ಇವಾಗ.
ಯಾ- ಎಲ್ಲೆಲ್ಲಿ ಡೀಲರ್ಸ್ ಎಲ್ಲೆಲ್ಲಿ ಇದಾರೆ?
ಸರ್ ಡೀಲರ್ಸ್ ನಿಮ್ಗೆ ನಮ್ದು ಆಲ್ ಓವರ್ ಕರ್ನಾಟಕ ಡೀಲರ್ಶಿಪ್ ಇದೆ ಸರ್ ನಿಮ್ಗೆ.
ಲೋನ್ ಏನಾರು ಆಗುತ್ತಾ?
ಲೋನ್ ಎಲ್ಲ ಸ್ಪೆಷಾಲಿಟಿ ಇದಾವೆ ಸರ್. ನೀವು ಡೀಲರ್ಶಿಪ್ ಅಲ್ಲಿ ನಿಮ್ ನಿಯರೆಸ್ಟ್ ಡೀಲರ್ಶಿಪ್ ಯಾವ್ಯಾವ ಇರ್ತವೆ ಅಲ್ಲೆಲ್ಲ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ ಹೋಗಿ.
ಸಬ್ಸಿಡಿ ಏನಾರು ಸಿಗುತ್ತಾ ಗೌರ್ಮೆಂಟ್?
ಸಬ್ಸಿಡಿ ಸರ್ ಇವಾಗ ಲಾಂಚ್ ಆಗಿದೆ ಸರ್. ನಿಮ್ಗೆ ಅದೇನೈತೆ ಸಬ್ಸಿಡಿ ನಾವೆಲ್ಲ ಇದನ್ನ ಮಾಡಿದ್ದೇವೆ ಗೌರ್ಮೆಂಟ್ಲಿಂದ ಸರ್. ಅದು ನಿಮ್ಗೆ ಏನೈತೆ ಅಲ್ಲಿ ನಿಮ್ ನಿಮ್ ಇದ್ರ ಒಳಗೆ ಹೋಗಿ ನಮ್ದು ಅಲ್ಲಿ ಟೂ ಪಾಯಿಂಟ್ ಆಡ್ ಆಗೈತೆ ಇಲ್ಲ ಅನ್ನೋದು ನಾವೆಲ್ಲ ನಿಮ್ ನಿಮ್ ಡೀಲರ್ಶಿಪ್ಪಿಗೆ ಏನಿರ್ತಲ್ಲ ಸರ್ ಅಲ್ಲೆಲ್ಲ ಮಾಹಿತಿ ಕೊಟ್ಟಿರ್ತೇವೆ, ಅವರೆಲ್ಲ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಸರ್. ಆಲ್ರೆಡಿ ಸಬ್ಸಿಡಿ ಆಲ್ರೆಡಿ ನಿಮ್ಗೆ ಇದಾಗಿದೆ ಸರ್ ಈ tractor.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ.